ಒಬ್ಬ ಮಹಿಳೆಯ ಶಕ್ತಿ ಬರೀ ಪ್ರತಿರೋಧವನ್ನು ಒಡ್ಡುವುದರಲ್ಲಿ ಅಥವಾ ಹೊಂದಾಣಿಕೆಯನ್ನು ಮಾಡಿಕೊಂಡು ಹೋಗುವುದರಲ್ಲಷ್ಟೇ ಇಲ್ಲ, ಬದಲಾಗಿ ಸಾಹಸದಿಂದ ಮುನ್ನುಗ್ಗುವ ಸಾಮರ್ಥ್ಯದಲ್ಲಿದೆ, ಧೃತಿಗೆಡದೆ ಕಷ್ಟಗಳನ್ನು ಎದುರಿಸುವ ದೃಢತೆಯಲ್ಲಿದೆ, ಅಚಲವಾದ ಮನೋಭಾವದ ಮೂಲಕ ಇತರರನ್ನು ಸ್ಫೂರ್ತಿಯಿಂದ ಮುನ್ನಡೆಸುವ ಸಾಮರ್ಥ್ಯದಲ್ಲಿದೆ. ದೇಶ ಸುತ್ತು ಕೋಶ ಓದು ಚಾನೆಲ್ಗೆ ಸುಸ್ವಾಗತ. ನಮ್ಮ ಇತಿಹಾಸದ ಅಧ್ಯಯನದ ಸಂದರ್ಭದಲ್ಲಿ ಮೊಹಮ್ಮದ್ ಘೋರಿ ಭಾರತಕ್ಕೆ ದಂಡಯಾತ್ರೆಗೆ ಬಂದು ಭಾರತದ ದೇವಾಲಯಗಳನ್ನು, ಪಟ್ಟಣಗಳನ್ನು ಲೂಟಿ ಮಾಡಿ ಹಿಂದೂ ಸಾಮ್ರಾಜ್ಯಗಳನ್ನು ನಾಶ ಮಾಡಿ ದೆಹಲಿಯ ಸುಲ್ತಾನರ ಆಳ್ವಿಕೆಗೆ ಭದ್ರ ಬುನಾದಿ ಹಾಕಿಕೊಟ್ಟ ಅಂತ ಓದಿದ್ವಿ. ಅಂತಹ ಮೊಹಮ್ಮದ್ ಘೋರಿಯನ್ನೇ ಸೋಲಿಸಿದ ವೀರ ವನಿತೆಯ ಬಗ್ಗೆ ಎಲ್ಲಾದರೂ ಓದಿದ್ರಾ? ಈ ವಿಡಿಯೋದಲ್ಲಿ ಅಂತಹ ಒಬ್ಬ ವೀರ ವನಿತೆಯ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೇನೆ. ಮುಂದುವರಿಯೋಕ್ಕಿಂತ ಮೊದಲೇ ಈ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದು ಕ್ರಿಸ್ತ ಶಕ 12ನೇ ಶತಮಾನ ಅಂತ್ಯಗೊಳ್ಳುವ ಸಂದರ್ಭ. ಮೊಹಮ್ಮದ್ ಘೋರಿ ಅದಾಗಲೇ ಭಾರತದ ದಂಡಯಾತ್ರೆಯನ್ನು ಆರಂಭ ಮಾಡಿದ್ದ. 1175ರ ಹೊತ್ತಿಗೆ ಇಂದಿನ ಪಾಕಿಸ್ತಾನದಲ್ಲಿರುವ ಮುಲ್ತಾನನ್ನು ವಶಪಡಿಸಿಕೊಂಡು ಅದನ್ನು ತನ್ನ ನೆಲೆಯನ್ನಾಗಿ ಮಾಡಿಕೊಂಡು ಭಾರತದ ಮುಂದಿನ ದಂಡಯಾತ್ರೆಗೆ ಯೋಜನೆಯನ್ನು ರೂಪಿಸಿಕೊಂಡಿದ್ದ. ಮುಂದೆ ಸುಲಭದ ಕೈತುತ್ತು ಎನ್ನಬಹುದಾದ ಗುಜರಾತನ್ನು ಆಯ್ಕೆ ಮಾಡಿ ಅದರ ಮೇಲೆ ಕಣ್ಣಿಟ್ಟಿದ್ದ. ಸುಲಭದ ಕೈತುತ್ತು ಅಂತ ಯಾಕೆ ಭಾವಿಸಿದ ಅಂದರೆ, ಗುಜರಾತನನ್ನ ಆ ಸಂದರ್ಭದಲ್ಲಿ ಸೋಲಂಕಿಗಳು ಆಳ್ವಿಕೆ ನಡೆಸ್ತಿದ್ರು. ಅಲ್ಲಿ ಒಬ್ಬ ಮಹಿಳೆಯು ತನ್ನ ಮಗ ಬಾಲಕ ಮೂಲರಾಜನನ್ನ ಸಿಂಹಾಸನದಲ್ಲಿ ಕುಳ್ಳಿರಿಸಿ ತಾನು ಆಡಳಿತ ನಡೆಸ್ತಾ ಇದ್ಲು. ಆ ರಾಣಿ ಹೆಸರು ರಾಣಿ ನಾಯ್ಕಿ ದೇವಿ ಅಂತ. ಮುಂದುವರಿಯೋಕ್ಕಿಂತ ಮೊದಲು ರಾಣಿ ನಾಯ್ಕಿ ದೇವಿಯ ಬಗ್ಗೆ ಚಿಕ್ಕ ಹಿನ್ನೆಲೆ ಕೊಡ್ತೇನೆ. ರಾಣಿ ನಾಯ್ಕಿ ದೇವಿ ಪರಮಾರ್ದಿನ್ ಎಂಬ ರಾಜನ ಮಗಳು. ಪರಮಾರ್ದಿನ್ ಎಂಬ ರಾಜನ ಬಗ್ಗೆ ಇತಿಹಾಸದಲ್ಲಿ ಸ್ವಲ್ಪ ಗೊಂದಲ ಇದೆ. ಕೆಲವರ ಪ್ರಕಾರ ಪರಮಾರ್ದಿನ್ ಗೋವಾದ ಕದಂಬರ ರಾಜನಾಗಿರ್ಬೋದು, ಇನ್ನು ಕೆಲವರ ಪ್ರಕಾರ ಅವನು ಚಂಡೇಲರ ದೊರೆಯೂ ಕೂಡ ಆಗಿರಬಹುದು. ಏನೇ ಇರಲಿ, ರಾಜ ಪರಮಾರ್ದಿನ್ ತನ್ನ ಮಗಳಾದ ರಾಣಿ ನಾಯ್ಕಿ ದೇವಿಯನ್ನ ಚಿಕ್ಕ ವಯಸ್ಸಿನಲ್ಲಿಯೇ ಧೈರ್ಯದಿಂದ, ಶೌರ್ಯದಿಂದ, ಸಾಹಸ ಪ್ರವೃತ್ತಿಯಿಂದ ಬೆಳೆಸ್ತಾನೆ. ಅವಳಿಗೆ ಚಿಕ್ಕ ವಯಸ್ಸಿನಲ್ಲಿಯೇ ಖಡ್ಗವಿದ್ಯೆ, ಅಶ್ವಾರೋಹಣ, ಯುದ್ಧ ಕೌಶಲ್ಯ ಮತ್ತು ಇತರ ರಾಜತಾಂತ್ರಿಕ ವಿಧಿಗಳನ್ನು ಕಲಿಸ್ತಾನೆ. ಮುಂದೆ ಅವಳು ಸೋಲಂಕಿಗಳ ದೊರೆ ಅಜಯಪಾಲ್ನನ್ನ ಮದುವೆ ಆಗ್ತಾಳೆ. ಅಜಯಪಾಲ್ ಪರಮಾರರ ದೊರೆಯಿಂದ ಕೊಲ್ಲಲ್ಪಟ್ಟಾಗ ಸೋಲಂಕಿಗಳ ರಾಜ್ಯದಲ್ಲಿ ಒಂದು ನಿರ್ವಾತ ಏರ್ಪಡ್ತದೆ. ಹೀಗಿದ್ದಾಗ ರಾಣಿ ನಾಯ್ಕಿ ದೇವಿ ಬಾಲಕ ಮೂಲರಾಜನನ್ನ ನಾಮಕಾವಸ್ಥೆಗೆ ಸಿಂಹಾಸನದಲ್ಲಿ ಕುಳ್ಳಿರಿಸಿ ತಾನು ಸಮರ್ಥವಾಗಿ ಆಡಳಿತ ನಡೆಸ್ತಾ ಇರ್ತಾಳೆ. ಅದು 1178ರ ಸಮಯ. ರಾಣಿ ನಾಯ್ಕಿ ದೇವಿಗೆ ಮೊಹಮ್ಮದ್ ಘೋರಿಯ ಕಣ್ಣು ತನ್ನ ರಾಜ್ಯದ ಮೇಲೆ ಬಿದ್ದಿರೋದು ಗೊತ್ತಾಗ್ತದೆ. ಚಿಕ್ಕ ವಯಸ್ಸಿನಿಂದಲೇ ರಾಜತಾಂತ್ರಿಕತೆಯನ್ನ ಕಲ್ತಿದ್ದ ರಾಣಿ ನಾಯ್ಕಿ ದೇವಿ ತನ್ನ ರಾಜತಾಂತ್ರಿಕತೆಯ ನೈಪುಣ್ಯವನ್ನ ಕೆಲಸಕ್ಕೆ ಹಚ್ತಾಳೆ. ತನ್ನ ಸುತ್ತಮುತ್ತಲಿನ ಇತರ ರಜಪೂತ ರಾಜರೆಲ್ಲರಿಗೂ ರಾಯಭಾರಿಗಳನ್ನ ಕಳಿಸಿ ಮೊಹಮ್ಮದ್ ಘೋರಿಯನ್ನ ಎದುರಿಸುವ ಒಂದು ಯೋಜನೆಯನ್ನ ರೂಪಿಸ್ತಾಳೆ.
ಆದರೆ ಆ ರಾಜರೆಲ್ಲರೂ ಮೊಹಮ್ಮದ್ ಘೋರಿಯ ಸೈನ್ಯಕ್ಕೆ ಹೆದರಿದ್ರೋ ಅಥವಾ ಅವರಲ್ಲಿ ಒಗ್ಗಟ್ಟಿರಲಿಲ್ವೋ ಗೊತ್ತಿಲ್ಲ, ಅವ್ರು ಯಾರೂ ರಾಣಿಯ ಸಹಾಯಕ್ಕೆ ಮುಂದೆ ಬರಲ್ಲ. ಸುತ್ತಮುತ್ತಲಿನ ಚಿಕ್ಕ ಚಿಕ್ಕ ಸಾಮಂತ ರಾಜರುಗಳು ರಾಣಿಗೆ ಸಹಾಯವನ್ನು ನೀಡುವ ಭರವಸೆ ನೀಡ್ತಾರೆ. ತಂದೆಯಿಂದ ಯುದ್ಧ ತಂತ್ರವನ್ನು ಕಲ್ತಿದ್ದ ರಾಣಿ ನಾಯ್ಕಿದೇವಿ ಆಕ್ರಮಣಕಾರರನ್ನ ನಮಗೆ ಬೇಕಾದಂಥ, ನಮಗೆ ಅನುಕೂಲವಾದಂಥ ಸ್ಥಳದಲ್ಲಿ ಎದುರಿಸುವ ಯೋಜನೆಯೊಂದನ್ನು ರೂಪಿಸ್ತಾಳೆ. ಅವಳು ತನ್ನ ಯುದ್ಧ ತಂತ್ರದ ಪ್ರಕಾರ ಮೌಂಟ್ ಅಬುವಿನ ಮಗ್ಗುಲಲ್ಲಿರುವ ಇಂದಿನ ರಾಜಸ್ಥಾನದ ಸಿರೋಹಿ ಜಿಲ್ಲೆಯ ಕಷಾರಡ ಎಂಬ ಹಳ್ಳಿಯ ಗದರಘಟ್ಟ ಎಂಬ ಒಂದು ಪ್ರದೇಶವನ್ನು ಆಯ್ಕೆ ಮಾಡ್ಕೋತಾಳೆ. ಎರಡೂ ಗುಡ್ಡಗಳ ನಡುವಿನ ಇಕ್ಕಟ್ಟಾದ ಗುಡ್ಡಗಾಡು ಪ್ರದೇಶ ಶತ್ರುಗಳಿಗೆ ಅಪರಿಚಿತ. ಮೊಹಮ್ಮದ್ ಘೋರಿಯ ಸೈನ್ಯ ಈ ಸ್ಥಳದಲ್ಲಿ ಬರುತ್ತಿದ್ದಂತೆ ರಾಣಿ ನಾಯ್ಕಿ ದೇವಿಯ ಸೈನ್ಯ ಮಿಂಚಿನ ವೇಗದಲ್ಲಿ ದಾಳಿ ನಡೆಸುತ್ತದೆ. ಅಶ್ವಸೇನೆ, ಪದಾತಿ ಮತ್ತು ಗಜಸೇನೆಯನ್ನು ಒಳಗೊಂಡಿರುವಂಥ ರಾಣಿ ನಾಯ್ಕಿ ದೇವಿಯ ಸೈನ್ಯ ಮೊಹಮ್ಮದ್ ಘೋರಿಯ ಸೈನ್ಯಕ್ಕಿಂತ ಹಲವು ಪಟ್ಟು ಚಿಕ್ಕದು. ಆದರೂ ಕೂಡ ರಾಣಿ ಮತ್ತು ಮೂಲರಾಜ ಸ್ವತಃ ತಾವೇ ಮುಂದೆ ನಿಂತು ಸೈನಿಕರನ್ನ ಹುರಿದುಂಬಿಸಿ ಮಿಂಚಿನ ವೇಗದಲ್ಲಿ ಮೊಹಮ್ಮದ್ ಘೋರಿಯ ಸೈನ್ಯದ ಮೇಲೆ ದಾಳಿ ನಡೆಸ್ತಾರೆ. ನಿಮ್ಮ ಅದಮ್ಯವಾದ ಪ್ರಯತ್ನ ಪ್ರಾಮಾಣಿಕವಾಗಿದ್ರೆ ಬ್ರಹ್ಮಾಂಡದ ಶಕ್ತಿಯು ಕೂಡ ನಿಮಗೆ ಸಹಕಾರ ನೀಡುತ್ತದೆ. ರಾಣಿ ನಾಯ್ಕಿ ದೇವಿಗೆ ಆಗಿದ್ದು ಕೂಡ ಅದೇ. ರಾಣಿ ನಾಯ್ಕಿ ದೇವಿಯ ಶೌರ್ಯಕ್ಕೆ, ಧೈರ್ಯಕ್ಕೆ ವರುಣದೇವ ಕೂಡ ಮೆಚ್ತಾನ ಅನಿಸ್ತದೆ. ಸಾಮಾನ್ಯವಾಗಿ ಅದು ಮಳೆ ಬರದಿರುವ ಸಂದರ್ಭ. ಅದನ್ನು ನೋಡಿಯೇ ಮೊಹಮ್ಮದ್ ಘೋರಿ ಆ ಸಂದರ್ಭವನ್ನು ಆಯ್ಕೆ ಮಾಡ್ಕೊಂಡಿರ್ತಾನೆ. ಅಂಥ ಸಂದರ್ಭದಲ್ಲಿ ಅಕಾಲಿಕ ಮಳೆ ಬರ್ತದೆ. ಮೊದಲೇ ರಾಣಿಯ ಸೈನ್ಯದ ಮಿಂಚಿನ ದಾಳಿಯಿಂದ ಕಂಗಾಲಾಗಿದ್ದ ಮೊಹಮ್ಮದ್ ಘೋರಿಯ ಸೈನ್ಯ ಅಕಾಲಿಕ ಮಳೆಯಿಂದ ಮತ್ತಿಷ್ಟು ಗೊಂದಲಕ್ಕೀಡಾಗ್ತದೆ. ರಾಣಿ ನಾಯ್ಕಿ ದೇವಿಯ ಸೈನ್ಯ ವೀರಾವೇಶದಿಂದ ಹೋರಾಟ ಮಾಡಿ ಮೊಹಮ್ಮದ್ ಘೋರಿಯ ಸೈನ್ಯವನ್ನ ಸೋಲಿಸ್ತದೆ. ಎರಡು ಕಡೆ ಅಪಾರ ಸಾವು ನೋವು ಉಂಟಾಗ್ತದೆ. ಮೊಹಮ್ಮದ್ ಘೋರಿ ತನ್ನ ಕೆಲವೇ ಕೆಲವು ಅಂಗರಕ್ಷಕರೊಡನೆ ಕೆಟ್ಟೇನೋ ಸತ್ತೇನೋ ಅಂತ ಹೇಳಿ ಓಡಿ ಹೋಗ್ತಾನೆ. ಒಬ್ಬ ಮಹಿಳೆಯಿಂದ ಮುಖಭಂಗಕ್ಕೆ ಒಳಗಾದ ಮೊಹಮ್ಮದ್ ಘೋರಿ ಮುಂದೆಂದೂ ಕೂಡ ಗುಜರಾತ್ನನ್ನ ತನ್ನ ಜೀವಮಾನದಲ್ಲಿ ವಶಪಡಿಸಿಕೊಳ್ಳಲಿಕ್ಕೆ ಸಾಧ್ಯವಾಗಲಿಲ್ಲ. ನನಗನ್ಸೋ ಪ್ರಕಾರ ಅವನು ಗುಜರಾತ್ ಕಡೆಗೆ ತಲೆ ಹಾಕಿ ಕೂಡ ಮಲಗ್ತಿರ್ಲಿಲ್ವೇನೋ. ತನಗಿಂತ ಬಹುಪಾಲು ದೊಡ್ಡದಾದ ಮೊಹಮ್ಮದ್ ಘೋರಿಯ ಸೈನ್ಯವನ್ನೇ ಧೈರ್ಯದಿಂದ ಎದುರಿಸಿ ವೀರಾವೇಶದಿಂದ ಹೋರಾಡಿ ಧೈರ್ಯ ಶೌರ್ಯವನ್ನು ಮೆರೆದ ರಾಣಿ ನಾಯ್ಕಿ ದೇವಿಯ ಕಥೆಯು ದಂತಕಥೆಯಾಗಿ, ಜನಪದ ಕಥೆಯಾಗಿ ಮನೆ ಮಾತಾಗಿದೆ. ರಾಣಿ ನಾಯ್ಕಿ ದೇವಿ ಮಹಿಳೆ ಅಂತಲೋ ಏನೋ, ಇತಿಹಾಸಕಾರರು ಅವಳಿಗೆ ಸ್ಥಾನಮಾನವನ್ನು ನೀಡಲು ಅಷ್ಟಾಗಿ ಆಸಕ್ತಿ ತೋರಿಸಿಲ್ಲ. ಖುಷಿಯ ವಿಚಾರ ಏನಪ್ಪಾ ಅಂದರೆ, ನಮ್ಮ ಕರ್ನಾಟಕದ ಇತಿಹಾಸಕಾರ ವಿಕ್ರಮ್ ಸಂಪತ್ರವರು ತಮ್ಮ ಇತ್ತೀಚಿನ ಪುಸ್ತಕ ಬ್ರೇವ್ ಹಾರ್ಟ್ಸ್ ಆಫ್ ಭಾರತದಲ್ಲಿ ಈ ರಾಣಿ ನಾಯ್ಕಿ ದೇವಿಯ ಸಲುವಾಗಿ ಒಂದು ಅಧ್ಯಾಯವನ್ನೇ ಮೀಸಲಾಗಿಟ್ಟಿದ್ದಾರೆ. ನಿಮಗೆ ಈ ಕತೆ ಇಷ್ಟ ಆಯಿತು ಅಂದರೆ ನಿಮ್ಮ ಇತರ ಗೆಳೆಯರಿಗೆ ಇದನ್ನು ಶೇರ್ ಮಾಡಿ ಮತ್ತು ನಿಮಗೆ ಏನನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ದೇಶ ವಿದೇಶ, ನಾಡು ನುಡಿ, ಸಂಸ್ಕೃತಿ ಮತ್ತು ಪುಸ್ತಕ ಪರಿಚಯದ ಬಗ್ಗೆ ತಿಳ್ಕೋಬೇಕು ಅಂದರೆ ದೇಶ ಸುತ್ತು ಕೋಶ ಓದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.